ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಅದ್ಭುತವಾದ ಬಾಳೆ ದಂಡಿನ ರಸ ಮಾಡೋಣ. ಇದು ಸಕಲ ಕಾಯಿಲೆಗಳಿಗೆ ಸಾರೈ ಮದ್ದು ಅಂತ ಹೇಳ್ದಾಗೆ ಕಿಡ್ನಿಗೆಲ್ಲ ಸೂಪರ್ ಆದ ಒಂದು ರಸ ಕುಡಿದ್ರೆ ಕಿಡ್ನಿಯಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಬಾಳೆ ಗೊನೆನ ನಾವು ಕಳ್ಕೊಂಡಿದ್ದೀವಿ, ಅದರದ್ದೇ ಈ ಬಾಳೆ ದಂಟನ ನಾವು ಕಡ್ದು ಇವಾಗ ನೀರು ತೆಗಿತೀವಿ. ಅದ್ರ ಒಳಗಡೆನೆ ಕೊರ್ದು ಇವಾಗ ನೀರು ಬರೋಕ್ಕೆ ಬಿಡಬೇಕು. ಒಂದು 6ರಿಂದ 7 ಅವರ್ ಆದ್ರೂ ಅದರ ನೀರು ರಸ ಒಳಗಡೆ ಬರುತ್ತೆ. ನೀಟಾಗಿ ಈ ಥರ ಇದರ ದೊಟ್ಟೆನೆಲ್ಲ ತಕ್ಕೋಬೇಕು ಫಸ್ಟು, ಆಮೇಲಿಂದ ಅದರ ರಸ ಬರಲಿಕ್ಕೆ ಬಿಡಬೇಕು. ಇದು ಗೊನೆ ಬಿಡದ ಬಾಳೆ ಕಂದನ್ನು ನಾವು ತಗೊಳ್ಳೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಬಾಳೆ ಗೊನೆ ಬಿಡುತ್ತಲ್ಲ, ಈ ಥರ ಗೊನೆ ಬಿಟ್ಟು ಬಲ್ತ ಮೇಲೆ ಅದರ ಕಡ್ದ ಮೇಲೆ ಈ ಥರ ಅದರ ಬಾಳೆ ಗಿಡ ಇರುತ್ತೆ. ಅದನ್ನ ಮಧ್ಯದಲ್ಲಿ ಕೊರ್ದು ಆಮೇಲಿಂದ ರಸ ತಗೊಳ್ಳೋಣ. ಈ ಥರದಲ್ಲಿ ಕೊರ್ದು ನೀರು ಬರೋಕ್ಕೆ ಇಟ್ಕೋಬೇಕು. ಸೈಡಲ್ಲಿ 2ರಿಂದ 3 ಲೇಯರ್ ಈ ಥರ ಬಿಟ್ಬಿಟ್ಟು ಮಧ್ಯದಲ್ಲಿ ಈ ಥರ ಎಲ್ಲ ಕೊರ್ದು ತೆಗಿಬೇಕು. ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಟೈಮ್ ಬೇಕಾಗುತ್ತೆ. ನೈಟ್ ಈ ಥರ ಕೊರ್ದು ಬಿಟ್ರು ಬೆಳಿಗ್ಗೆವರೆಗೆ ಅದು ಚೆನ್ನಾಗಾಗುತ್ತೆ. ಅದಕ್ಕೆ ಬೆಲ್ಲದ ಪೌಡ್ರು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಕಾಳು ಮೆಣಸನ್ನು ಕುಟ್ಟಿ ಅದಕ್ಕೆ ಹಾಕಿ ಬಿಟ್ಟರೆ ಆಯಿತು. ಈ ಥರ ಕೊರ್ದು ಇದನ್ನೆಲ್ಲ ತಕೊಂಡು ಆಮೇಲೆ ರಸ ಬರೋದಕ್ಕೆ ಬಿಡಬೇಕು. ಸುಮಾರು ಆಳದವರೆಗೆ ಕೊರಿಯೋಣ, ಅದು ನೀರು ತುಂಬಿಕೊಳ್ಳುತ್ತೆ. ಒಂದು ಹರಿತವಾದ ಚಾಕು ತಗೊಂಡು ಈ ಥರ ಕೊರಿಬೇಕು. ಈ ಥರದಲ್ಲಿ ಕೊರ್ದು ನೀರು ಬರೋಕ್ಕೆ ಇಟ್ಕೋಬೇಕು. ಈ ಥರ ಬಾಳೆ ಎಲೆ ಹಾಕಿ ಅದರ ಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟೋಣ. ಏನು ಕಸ ಎಲ್ಲ ಬೀಳದಿರಲಿ ಅಂತ ಅಷ್ಟೇ. ಈ ಬಾಳೆ ನೀರಿನ ರಸಕ್ಕೆ ಯಾವುದು ಹುಳ ಹುಪ್ಪಟೆ ಕೂಡ ಬರಲ್ಲ, ಕಡಿಮೆ ಬರೋದು. ಈ ಥರ ಬಾಳೆ ನಾರಿಂದನೇ ನೀಟಾಗಿ ಕಟ್ಟಿದರೆ ಆಯಿತು. ಇದನ್ನು ನಾನು ನಾಳೆ ಬೆಳಿಗ್ಗೆ ತಗೊಳ್ತೀನಿ, ಹೇಗಾಗಿದೆ ಅಂತ ಬೆಳಿಗ್ಗೆ ತೋರಿಸ್ತೀನಿ ನಿಮಗೆ. ಈ ಥರ ಕಟ್ಟಿ ಇಟ್ಟರೆ ಆಯಿತು. ಫೈನಲ್ ಆಗಿ ಒಂದು 5 ಅವರ್ ಆದ ಮೇಲೆ ಬಾಳೆ ಗಿಡದ ರಸ ಎಷ್ಟು ಬಂದಿದೆ ನೋಡೋಣ. ನೀರನ್ನೆಲ್ಲ ತಗೊಂಡು ಸೋಸ್ಕೊಳ್ಬೇಕು. ಈ ಥರ ನೀರನ್ನು ತಗೊಳ್ಳೋಣ. ತುಂಬ ಒಳ್ಳೆಯದಾಗುತ್ತೆ ಇದನ್ನು ಕುಡಿದ್ರೆ.
ಫೈನಲ್ ಆಗಿ ಇಷ್ಟು ಬಾಳೆ ದಿಂಡಿನ ರಸ ಸಿಕ್ಕಿದೆ. ನಾವು ಸ್ವಲ್ಪ ಬೆಲ್ಲ ಪೌಡ್ರು, ಜೀರಿಗೆ, ಒಳ್ಳೆ ಮೆಣಸನ್ನು ಹಾಕಿದ್ದೀವಿ. ಈಗ ಫಿಲ್ಟರ್ ಮಾಡ್ಕೊಳ್ಳೋಣ. ವಾವ್, ಸೂಪರ್ ಆಗಿದೆ. ಫೈನಲ್ ಆಗಿ ಬಾಳೆ ದಿಂಡಿನ ರಸ ರೆಡಿಯಾಗಿದೆ. ನಾನು ಟೇಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಬೆಲ್ಲ ಪೌಡ್ರ್ ಹಾಕಿರೋದ್ರಿಂದ ತುಂಬ ಇನ್ನೂ ಟೇಸ್ಟ್ ಆಗಿದೆ. ನೀವು ಬೆಲ್ಲ ಪೌಡ್ರ್ ಹಾಕದೇ ಮಾಡ್ಕೊಳ್ಳಿ, ತುಂಬ ಅದ್ಭುತವಾಗಿರುತ್ತೆ. ಆರೋಗ್ಯಕರವಾದ ಬಾಳೆ ದಿಂಡಿನ ರಸ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.